ಅದಕ್ಕೋಸ್ಕರ ಪ್ಲಾಸ್ಟಿಕ್ ಬಳಕೆಯನ್ನ ನಾವು ಬಳಸ್ತಕ್ಕಂಥದನ್ನ ನಿಲ್ಲಿಸಬೇಕಾಗ್ತದೆ. ಇದನ್ನ ನಿಲ್ಲಿಸಿದ್ರೆ ಬಹಳ ಉತ್ತಮ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ಲಾಸ್ಟಿಕ್ ಅನ್ನ ಅನೇಕ
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರದ ಉದ್ದೇಶಪೂರ್ವಕವಾಗಿ ನಮ್ಮ ಈ ಒಂದು ಸರ್ಕಾರದ ಬಗ್ಗೆ ವಿಚಿತ್ರವಾಗಿರುವಂತಹ ಒಂದು ಮಾಹಿತಿ ಹೇಳುವುದು ಏನಂದ್ರೆ, ಎಲ್ಲ ಜನ ನೋಡಬಹುದು, ಚಿತ್ರ ವಿಚಿತ್ರವಾಗಿ ಬಿಡುತ್ತೆ. ನೋಡಿ, ನಮ್ಮ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ತಾವಾಗಿಯೇ ಪ್ಲಾಸ್ಟಿಕ್ ಬಳಕೆಯನ್ನು ಮಾಡ್ತಾ ಇದ್ದಾರೆ. ನೋಡಿ, ಪ್ಲಾಸ್ಟಿಕ್ ಬಳಕೆಯನ್ನು ಮಾಡಬಾರದು ಅಂತ ಎಲ್ಲ ಸಾರ್ವಜನಿಕ ಜನಸಾಮಾನ್ಯರಿಗೆ ನಮ್ಮ ಈ ಒಂದು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹೇಳ್ತಾರೆ. ಯಾಕಂದ್ರೆ ತಾವೇ ಒಂದು ದೊಡ್ಡ ಹುದ್ದೆಯಲ್ಲಿದ್ದು ತಾವಾಗಿಯೇ ಪರಿಸರವನ್ನ ಕಾಪಾಡಬೇಕು. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು, ಇವರು ಕೂಡ ಪ್ಲಾಸ್ಟಿಕ್ ಬಳಕೆಯನ್ನು ಮಾಡ್ತಾ ಇದ್ದಾರೆ. ಆನಂತರ ಇಲ್ಲೊಂದು ತೋರಿಸ್ತೀನಿ ನೋಡಿ, ಕರ್ನಾಟಕ ಸರ್ಕಾರದ ಸಚಿವರುಗಳು ಕೂಡ ಇದ್ದಾರೆ. ಸಚಿವರು ಮುನಿಯಪ್ಪ ಸರ್ ಇದ್ದಾರೆ, ಪರಮೇಶ್ವರ್ ಅವರು ಇದ್ದಾರೆ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, DK Shivakumar ಅವರು ಇದ್ದಾರೆ. ನೋಡಿ, ಇಲ್ಲಿ ತೋರಿಸ್ತೀನಿ, ಮಂಡ್ಯ ಜಿಲ್ಲೆಯಲ್ಲಿ ಬರುವಂತ ಮಂಡ್ಯ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ KDP meeting ಅನ್ನು ಹಮ್ಮಿಕೊಂಡಿರುವಂತಹ ಒಂದು ಸಭೆಯಲ್ಲಿಯೂ ಕೂಡ ಅಲ್ಲಿರುವಂತಹ ಒಂದು ಅಧಿಕಾರಿಗಳು ಕೂಡ ಪ್ಲಾಸ್ಟಿಕ್ ಬಳಕೆಯನ್ನು ಮಾಡ್ತಾ ಇದ್ದಾರೆ. ಆನಂತರ ಇಲ್ಲಿ ನೋಡಿ, ಪ್ರಿಯಾಂಕ ಖರ್ಗೆ ಅವರು, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಅವರು ನೋಡಿ ಇಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನು ಮಾಡ್ತಾರೆ. ಆನಂತರ ಇಲ್ಲಿ ತೋರಿಸ್ತಾ ಇದೆ ನೋಡಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ನೋಡಿ. ಯಾಕಂದ್ರೆ ನೀವು ಹೇಳುವಂಥದ್ದು ತಪ್ಪು, ಸರ್ಕಾರದಲ್ಲಿಯೇ ಬುದ್ಧಿ ಇಲ್ಲ, ಆನಂತರ ಜನಕ್ಕೆ ಏನು ಕಲಿಸ್ತೀರಿ ನೀವು? ನಿಮ್ಮಲ್ಲಿಯೇ ಅಂತ ಒಂದು ಬುದ್ಧಿಮಟ್ಟವನ್ನ ಇಟ್ಕೊಳ್ಳಲಾರ್ದೇನೆ ಜನಕ್ಕೆ ಕಲಿಸಬಾರದು ನೀವು ಇದು. ಯಾಕಂದ್ರೆ ಎಲ್ಲ ಸಾರ್ವಜನಿಕ ಜನಸಾಮಾನ್ಯರಿಗೆ ಇಂಥ ಒಂದು ಪ್ಲಾಸ್ಟಿಕ್ ಬಳಕೆಯನ್ನ ಮಾಡಬಾರದು ಅಂತ ಹೇಳಿ ಪಾಠವನ್ನು ಕಲಿಸುವಂತಹ ಒಂದು ಸಂದರ್ಭದಲ್ಲಿ ತಾವಾಗಿಯೇ ಸರಿಯಾಗಿರ್ತಕ್ಕಂಥ ಒಂದು ಪಾಠವನ್ನ ಕಲಿಬೇಕು ನೀವು. ನೋಡಿ, ತೋರಿಸ್ತಾ ಇದ್ದೀನಿ, ಪ್ಲಾಸ್ಟಿಕ್ ಬಳಕೆ ನೀವೇ ಮಾಡ್ತೀರಿ, ತಾವಾಗಿಯೇ ಪ್ಲಾಸ್ಟಿಕ್ ಬಳಕೆಯನ್ನು ಮಾಡ್ತೀರಿ ಅಂದಮೇಲೆ ಜನ ಏಕೆ ಬಿಡ್ತಾರೆ ಹೇಳಿ? ಯಾಕಂದ್ರೆ ನೀವು ಬಿಡಬಹುದಿತ್ತು ಪ್ಲಾಸ್ಟಿಕ್ ಬಳಕೆ ಮಾಡುವುದು. ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಸಚಿವರು ಮತ್ತು ಶಾಸಕರು ಸರಿಯಾಗಿ ಹೇಳುವಂತ ಪಾಠ ನಿಮ್ಮ ಹತ್ರ ಇಲ್ಲ. ನೀವು ಯಾವ ರೀತಿ ಅಧ್ಯಯನ ಮಾಡ್ತೀರಿ ಎಲ್ಲ ಜನಕ್ಕೆ? ಪ್ಲಾಸ್ಟಿಕ್ ಬಳಕೆಯನ್ನು ತ್ಯಜಿಸಿ ಪರಿಸರ ಉಳಿಸಿ, ಅದು ಸರಿ ಇದೆ. ಆದರೆ ನೀವು ಪ್ಲಾಸ್ಟಿಕ್ ಬಳಕೆಯನ್ನು ಮಾಡೋದು ಬಿಡಬಹುದು. ಯಾಕಂದ್ರೆ ಪ್ಲಾಸ್ಟಿಕ್ ಬಳಕೆಯನ್ನು ಮಾಡೋದ್ರಿಂದ ಕ್ಯಾನ್ಸರ್ ಬರುತ್ತೆ, ಹಲವಾರು ಕಾರಣಗಳಿದಾವೆ. ಇಷ್ಟು ದಿನ ಏನಾಗಿತ್ತು, ಎಲ್ಲರೂ ಬಳಕೆ ಮಾಡಿದ್ರಿ, ಇವಾಗ ಏಕೆ ಬಿಡಬೇಕು? ಅಂದ್ರೆ ನೀವು ಎಲ್ಲ ಜನಕ್ಕೆ ಪಾಠ ಕಲಿಸ್ತೀರಿ, ನೀವೇ ಬಿಡ್ತಾ ಇಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇದಕ್ಕೆ ನೀವು ಏನು ಆನ್ಸರ್ ಹೇಳ್ತೀರಿ? ನೋಡಿ, ನಿಮ್ಮ ಮುಂದೆನೆ ತಂದಿರ್ತಿದ್ದೀನಿ. ತಾವಾಗಿಯೇ ಸೂಕ್ಷ್ಮವಾಗಿರುವಂತಹ ಒಂದು ಪರಿಸರವನ್ನ ಕಾಪಾಡದೇ ಇದ್ರೆ ಎಲ್ಲ ಸಾರ್ವಜನಿಕ ಜನಸಾಮಾನ್ಯರಿಗೆ ಈ ಒಂದು ಪಾಠವನ್ನು ಕಲಿಸಬಾರದು ನೀವು. ಇದಕ್ಕೆಲ್ಲ ಜನ ಏನಂತೀರಿ? ನಿಮ್ಮ ಒಂದು ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ನನಗೆ. ನನ್ನ ಈ ಒಂದು ಮಾಹಿತಿ ಸರಿಯಾಗಿದ್ರೆ ನನಗೊಂದು ಲೈಕ್ ಕೊಡಿ, ಎಲ್ಲರೂ ಬೆಂಬಲಿಸಿ ನನಗೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ, ಶುಭ ದಿನ.